ಸುತ್ತುತ್ತಿದೆ ವಿಧಿಯ ಚಕ್ರ. ಮಾನವನನ್ನೇ ಮುತ್ತಿ, ಮಾನವನನ್ನೇ ಮುತ್ತಿ, ಜಾಲವನ್ನೇ ಸುತ್ತಿ. ಅಪಮಾನದಲ್ಲಿ ಅಪಮಾನದ ಹೊರೆಯನ್ನು ಹಚ್ಚಿ ಸಂತಾನಕ್ಕೆ ಚಿರಳೋಗಿದೆಯಾ? ನನ್ನ ಜೀವನಾಧಾರವಾದ ನೌಕರಿಯನ್ನು ನೀನು ಕಸಿದು ಕಾಡುವಿಯಾ? ಕಾಡುವಿಯಾ? ಕಾಡು ಕಾಡು, ನಿನ್ನ ತೃಪ್ತಿ ಇರು, ನಿನ್ನ ತೃಪ್ತಿಯೇ ನನ್ನ ಸಂತೋಷ. ನೀನು ಕಾಡಿದೊಡೆ, ನೀನು ಕಾಡಿದೊಡೆ ಬಡಲಾರದು ನನ್ನ ಬಾಳು. ಈಗೇನು ಮಾಡಲಿ, ಈಗೇನು ಮಾಡಲಿ? ಇತ್ತ ಮಗುವಿನನ್ನು ಹೆತ್ತಿನ ಆನಂದದ ತೆರೆಯ ಹಿಂದೆ ಹಡೆದ ಸತಿಯಳ, ಹಡೆಯದ ಸತಿಯಳ ತಾಯಿತನದ ಬಾಧೆಯು ತಳಮಳಿಸುತ್ತಿದೆ ನನ್ನ ಒಡಲಿನಲ್ಲಿ, ನನ್ನ ಒಡಲಿನಲ್ಲಿ. ಹೊಟ್ಟಿಯ ಪಾಡಿಗಾಗಿ ಅಣಗಲಿ, ಸತಿಯ ಆರೈಕೆಗಾಗಿ ಮರಗಲೆ. ನನ್ನ ರಕ್ಷಣೆಗಾಗಿ, ನನ್ನ ರಕ್ಷಣೆಗಾಗಿ ಈ ಕಣ್ಣೀರಿಡಲೇ, ಕಣ್ಣೀರಿಡಲೇ. ಹೇ ದೇವ, ನಿನಗೆ ಕರುಣೆ ಇಲ್ಲವೇ? ಮಸಣದಂತೆ ಕಾಣುತ್ತೀಯ ಮನೆಯನ್ನು ಬಿಟ್ಟು, ಮಸಣದಂತೆ ಕಾಣುತ್ತಿರುವ ಮನೆಯನ್ನು ಬಿಟ್ಟು ಈ ನಿರ್ದಯ ಜಗದಿಂದಲೇ ನಾನು ದೂರಾಗಬೇಕೇ, ದೂರಾಗಬೇಕೇ?
ದೇವರ ಮನೆದು ಈ ಜಗವೆಲ್ಲ, ದೇವರ ಮನೆದು ಈ ಜಗವೆಲ್ಲ. ದೇವರ ಮನೆಯಿದು ಈ ಜಗವೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆ. ಇಷ್ಟೇ ವರುಷ, ಇಷ್ಟೇ ದಿವಸ, ಇಷ್ಟೇ ವರುಷ, ಇಷ್ಟೇ ದಿವಸ ಇರಬೇಕೆಂಬುವ ಕಾತುರವಿಲ್ಲ, ಇರಬೇಕೆಂಬುವ ಕಾತುರವಿಲ್ಲ. ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆ. ತಾನೇ ಕೊಲ್ಲುವನು, ತಾನೇ ಹುಟ್ಟಿಸಲು, ತಾನೇ ಕೊಲ್ಲುವನು. ದೇವನ ಮನೆ ಜಗವೆಲ್ಲ, ದೇವನ ಮನೆ ಜಗವೆಲ್ಲ, ದೇವನ ಮನೆ ಜಗವೆಲ್ಲ, ದೇವನ ಮನೆ ಜಗವೆಲ್ಲ.
ಮನ ದೂರಾದರೆ ಮನೆಯ ದೂರಾಗಲಿಲ್ಲ. ಆಗ ನಾನು ಎದುರಿಗೆ ವಾಸಿ ಮಾಡಿದಾಗ ನನ್ನ ರೋಗವು ವಾಸ ಆಗುವುದಿಲ್ಲ ಎಂದು ಅಶೋಕನು ನನ್ನ ಆಸೆಗೆ ಕಲ್ಲು ಹಾಕಿದ. ನಾ ಆ ಬೇರನ್ನು ಕಿತ್ತಿ ಹೋಗಬೇಕು. ಆ ಕಿತ್ತಿ ಹೋಗಿದ್ರೆ ನನ್ನ ತೃಪ್ತಿನವಿಲ್ಲ.
ಯವ್ವ ಮಾಲನವ್ರ, ನಿಮ್ಮ ಅರ್ಬಿ ತಗೊಳ್ರಿ ಮತ್ತೆ ಎನ್ಸ್ಕೊಳ್ರಿ.
ಅಲ್ಲೇ ಒಳಗೆ ಇಟ್ಟು ಹೋಗು.
ಅಯ್ಯ ನಮ್ಮವ್ವ, ಯಾಕಯ್ಯವ್ವ ಇವತ್ತು ಯಾಕೋ ಒಂದು ನಮೂನಿ ಚಿಂತೆ ಆಗ ಕೂತಿಯಲ್ಲ, ಏನಾಗೈತಿ ನಿನಗೆ?
ಹೆಣ್ಣಾಗಿ ಹುಟ್ಟಿದ ಒಂದ್ ಚಿತ್ರ ನೋಡಬಲ್ಲಿ.
ಹೌದು ನಮ್ಮವ್ವ, ಹೆಣ್ಣಿಗೊಂದು ಚಿಂತೆ ಹತ್ತಂದ್ರ ಆ ಕೆಲಸ ಪಕ್ಕ ಅವಶ್ಯಕ ಒಟ್ಟ ಬಿಟ್ಟು ಹೋಗಲ್ಲ. ಅದ್ರ ಬಿಡಿ, ರಾಜಕಾರಣ ಏನು ಬೇದಾರಣ ಅದೇನೈತೆ ಹೇಳಿ ನನಗೆ ತಿಳಿದಷ್ಟು ನಾ ಹೇಳ್ತೀನಿ.
ಯಾಕ ಯಾರ ಮುಂದೆ ಹೇಳ್ಬೇಡ ನೋಡ. ಅಶೋಕು ನೀಲವು ನನ್ನ ಜೀವನ ಹಾಳು ಮಾಡಿದ. ಅವನ ಜೀವನ ಹಾಳು ಮಾಡೋ ತನಕ ನನ್ನ ತೃಪ್ತಿನೇ ಇಲ್ಲ ನನಗಲ್ಲಿ.
ಆಗಿ ನಮ್ಮವ್ವ, ನಿನಗೂ ಇದೇ ಚಿಂತೆ ಐತೆ. ಇದಕ್ಕೆಲ್ಲ ಐತಿ ನನ್ನ ಕಡೆ ಔಷಧ. ಆದ್ರೆ ಈ ಔಷಧ ನನ್ನ ಗಂಡ ಸಲುವಾಗಿ ಕೊಟ್ಟಾನ.
ಅಯ್ಯ ಅಕ್ಕ ಕುಡ್ಲಾರಿಯ. ಅಯ್ಯ, ಆ ಪುಡಿಯ ನನ್ನ ಕುಡ್ಲಾರಿಯ.
ಅಯ್ಯ ನಮ್ಮವ್ವ, ಇದು ಖರೆ ಅಲ್ಲ. ಇದನ್ನ ಈ ಪುಡಿ ನನ್ನ ಗಂಡ ಸಲುವಾಗಿ ಕೊಟ್ಟಾನ. ಈ ಪುಡಿ ಎದರಾಗ್ರೆ ಹಾಕಿ ಕುಡಿಸ್ರಾತು, ಹಾಲ್ನಾಗ್ರೆ ಚಾದಾಗ್ರೆ ನೀರನ್ನ ಹಾಕಿ ಕುಡಿಸ್ರಾತು. ಆ ಹುಚ್ಚನ ಹೆಂಗ ಹುಚ್ಚ ಹಿಡಿದು ಊರೆಲ್ಲ ತಿರುಗಾಡಿ ಗಟ್ರಾಗ ಬಿದ್ಬಿಡ್ತಲ್ಲ, ಹಂಗೆ ಬೀಳ್ತಾರದ. ಆದ್ರೆ ಈ ಪುಡಿ ನನಗೆ ಬೇಕು ನೋಡುವ.
ಅಯ್ಯ ಕುಡೆ.
ನೋಡ್ರಿ, ಇದನ್ನ ಭಾಳ ರೊಕ್ಕ ಕೊಟ್ಟು ತಂದಿನ, ಭಾಳ ರೊಕ್ಕ ಕೊಟ್ಟು ತಂದಿನಿ. ಈ ಪುಡಿ ನನ್ನ ಗಂಡ ಸಲುವಾಗಿ ಕೊಟ್ರ, ಈ ಪುಡಿ ನನಗೆ ಬೇಕಾ ನಮ್ಮವ್ವ?
ಅಯ್ಯ ಕುಡೆ ಕುಡೆ ಕುಡ್ಲಾರಿಯ.
ಅಯ್ಯೋ, ನನ್ನ ಗಂಡ ಸಲುವಾಗಿ ಕೊಟ್ಟರು.
ಅಯ್ಯ, ನನ್ನ ತಂಗಿ ನನ್ನ ಕುಡ್ಲಾರಿಯ.
I I I ನಮ್ಮವ್ವ, ಕಸ್ಕೊಂಡ ಬಿಟ್ಟೆ ನೋಡವ್ವ. ಅದು ಭಾಳ ಭಾಳ ರೊಕ್ಕ ಕೊಟ್ಟು ತಂದೇನಿ, ಭಾಳ ತುಟ್ಟಿದೈತಿ. ಆ ಪುಡಿ ಹಾಲ್ನಾಗ್ರಿ ನೀರ್ನಾಗ್ರಿ ಎದ್ರಾಗ ಹಾಕಿ ಕುಡಿಸ್ರಿ ಆಯ್ತು. ಹುಚ್ಚ ಹಿಡ್ದು ಹೆಂಗೆ ಹುಚ್ಚನ ಊರೆಲ್ಲ ತಿರುಗಾಡಿ ಗಡ್ರಾಗ ಬಂದು ಬೀಳ್ತಾನ, ಹಂಗೆ ಬೀಳ್ತಾರದು. ಆಯ್ತು ನಮ್ಮವ್ವ, ಇದು ನಾನ ಕೊಟ್ಟನ, ಯಾರ ಮುಂದೆ ಹೇಳ್ಬೇಡ ನೋಡ.
ಯಕ್ಕ ಯಾರ ಮುಂದೆ ಯಕ್ಕ ಯಾರ ಮುಂದೆ ಹೇಳಬೇಡ ನೋಡ.
ಅಯ್ಯವ್ವ, ನೀ ಯಾರ ಮುಂದೆ ಹೇಳ್ಬೇಡ, ಬಾಲಿನ ಕೊಟ್ಟನ ಅಂತ ಹೇಳಕ್ ಹೋಗ್ಬೇಡವ.
ಹ್ಞೂ ಆಯ್ತಕ್ಕ.
ಆಯ್ತು ಬಿಡು, ಮತ್ತೆ ಇನ್ನು ಎದ್ರ ಹಾಕಿ ಕುಡಿಸ್ರ ಮಾಡ್ತೈತಿ.
ಹಾ ಆಯ್ತಕ್ಕ.
ನಾ ಬರ್ತೀನಿ ಮತ್ತೆ.
ಹಾ ಆಯ್ತಕ್ಕ.
ತೇಜಸ್ವಿ, ಏ ತೇಜಸ್ವಿ,
ಏಕೆ ಕಾಕಿ ಕೂಗಿದೀಯಾ?
ತೇಜಸ್ವಿ, ಮನೆಯಲ್ಲಿ ಯಾರು ಇಲ್ಲವೇ?
ಯಾರು ಇಲ್ಲ, ನಾನೇ ಇದ್ದೇನೆ. ತಮ್ಮನನ್ನು ನುಚ್ಚು ಗುತ್ತಾ ಕುಂತಿದ್ದೇನೆ. ಅಮ್ಮ ನೀರಿಗೆ ಹೋಗಿದ್ದಾಳೆ.
ಇದು ಈ ಚೀಟಿಯನ್ನು ಇದೇ ಈಗ ಡಾಕ್ಟರು ನನ್ನ ಕೈಯಲ್ಲಿ ಕೊಟ್ಟು ಹೋದರು. ನಿಮ್ಮ ಅಪ್ಪ ಔಷಧಿ ತೆಗೆದುಕೊಳ್ಳುವುದಿಲ್ಲವೇ? ಆ ಬಾಟಲ್ ನೋಡಿದ್ಯಾ?
ಹ್ಞೂ, ನೋಡಿದ್ದೇನೆ, ಅಲ್ಲಿ ಒಳಗೆ ಇಟ್ಟಿದ್ದಾನೆ.
ಹಾ, ಅದರಲ್ಲೇ ಅದನ್ನು ಹಾಕು, ಕೆಳಗೆ ಚೆಲ್ಲದಂತೆ. ಜೋಕೆ ಬೇಗ ಓಡು.
ಹಾ, ಹೋಗ್.
ಅಯ್ಯೋ ಪಾಪ, ನೀನೇ ನಿಮ್ಮಮ್ಮನೊಳಗೆ ಹಣ್ಣಿಗಾಗಿ ಆಟ ಮಾಡುತ್ತಿದ್ದಿ. ಇಡೀ 10 ರೂಪಾಯಿ, ನಿನಗೆ ಬೇಕಾದ್ದನ್ನು ತೆಗೆದುಕೋ.
ರೊಕ್ಕವಲ್ಲಮ್ಮ, ಬೇರೆದವ್ರದ್ದು ಯಾರ್ದು ಇಸ್ಕೋಬಾರ್ದು. ಈ ಪುಡಿಯನ್ನ ಬಾಟಲಿಗೆ ಹಾಕುತ್ತೇನೆ, ಅಪ್ಪನಿಗೆ ಬೇಗನೆ ಗುಣ.
ಆಯ್ತು ಹೋಗು. ಗೆಲವಾಯಿತು ನನ್ನ ಕಾರ್ಯ. ಇನ್ನು ಉಳಿಯಲಿ ಅಶೋಕ.
ಎನ್ನ ಮಾಯದ ಮಧವ
ನನ್ನ ಮಾಯದ ಮಾವ.
ಎನ್ನ ಮಾಯದ ಮಧವ ಎನ್ನ ಮಾಯದ ಮಧವ
ಎನ್ನ ಮಾಯದ
ನನ್ನ
ಎನ್ನ ಸುತ್ತಿದ ಪ್ರಪಂಚವ ಬಿಡಿಸಯ್ಯ, ಎನ್ನ ಸುತ್ತಿದ ಪ್ರಪಂಚವ ಬಿಡಿಸಯ್ಯ, ಎನ್ನವೇ ಜನ ಮಲ್ಲಿಕಾರ್ಜುನ ನನ್ನ ದೇವ ಜನ ಮಲ್ಲಿಕಾರ್ಜುನ ನನ್ನ ಮಾಯದ ಮರವ ಮೋರೇವಯ್ಯ ನನ್ನ ಮಾಯದ ಮರವ ಮೋರೇವಯ್ಯ ಯದ ಮರವ ಮೋರೇವಯ್ಯ ನನ್ನ ಮಾಯದ ಮರವ ಮೋರೇವಯ್ಯ ಎನ್ನ ಸೊತ್ತಿದ ಪ್ರಪಂಚದ ಬಿಡಿಸಯ್ಯ ಎನ್ನ ಸೊತ್ತಿದ ಪ್ರಪಂಚದ ಬಿಡಿಸಯ್ಯ ಎನ್ನ ದೇವ ನನ್ನ ದೇವ ಜನ ಮಲ್ಲಿಕಾರ್ಜುನ ಎನ್ನ ಸೊತ್ತಿದ ಆನಂದವ ಬೀರಿಸಯ್ಯ ಎನ್ನ ಸೊತ್ತಿದ ಜಾರವ ಮರಿಸಯ್ಯ ಎನ್ನ ಮಾಯದ ಮರವ ಮೋರೇವಯ್ಯ ಎನ್ನ ಮಾಯದ ಮರವ ಮಾಯದ ಮರವ ಮಾಯದ ಮರವ.
ನಾವಿಲ್ಲದ ಸಮಯದಲ್ಲಿ ನಮ್ಮ ಮನೆಯಲ್ಲಿ ವಸ್ತುಗಳನ್ನು ಕಳವು ಮಾಡಿಕೊಂಡು ಹೋಗುವುದಾ?
ಕಳವು ನುಡಿಯಿರಮ್ಮ ಇಂಥ ಕರುಣ ಕಠೋರ ಶಬ್ದವನ್ನು. ಇಂಥ ಕೃತ್ಯವು ನನ್ನ ಜನ್ಮದಲ್ಲಿ ಆಗಲಾರದಮ್ಮ, ಆಗಲಾರದು.
ನೀವು ಒಳ್ಳೆಯ ಮಾತಿನಿಂದ ಮನೆ ಬಿಟ್ಟು ಹೋಗುವಿರೋ ಅಥವಾ ಇಲ್ಲವೋ?
ಅಲ್ಲ ಮಲ, ಈಕೆ ಹಂಗೆ ಹೋಗಲ್ಲ. ಇವಳಿಗೆ ಚೆಂಡು ಕೈ ಕೊಟ್ಟು ಹಾಕುವ ಏನು ಮಾಡಕ್ಕೆ?
ಹಾಗೆ ಮಾಡಬೇಕು.
ಕುರುಕುಲ ನಾಶಕ್ಕೆ ಕುರುಕ್ಷೇತ್ರವಾದಂತೆ ಈ ಮನೆ ನಾಶಕ್ಕೆ ವಿಶ್ವಭೂಮಿ ಆಗಿತ್ತಲ್ಲ. ಒಳ್ಳೆಯ ಮಾತಿನಿಂದ ಮನೆ ಬಿಡುವರು ಅಥವಾ ಪುಂಡರ ತಂಡಕ್ಕೆ ಆಹುತಿ ಆಗಬೇಕೆಂದು ಮೈದುನ, ನಿನ್ನ ಅತ್ತಿಗೆಯ ಕುತ್ತಿಗೆ ಕತ್ತರಿಸುವ ಕಠಿಣವಾಯಿತೇ ನಿನ್ನ ಹೃದಯ. ನಿನಗ್ಯಾವ ಸರಸ ನೀನಿರದ್ದು ನನ್ನ ಮೇಲೆ ಕೋಪ ಬೇಡ ಮೈದುನ. ಹೆಣ್ಣಿನದು ಹೃದಯ ತಾಪ ದೋಷವೇ ನಾಶಕಿಚ್ಚಿಗೆ ದೋಪ, ಆ ಶಾಪವೇ ಪಾಪದ ಕೋಪವೆಂದಾರೆ ಮೈದುನ. ಇಂಥ ಬೋಧನೆಯನ್ನು ಕೇಳಲು ಇದನ್ನು ಕೃತಾಯುಗವಲ್ಲ. ಅತ್ತಿಗೆಗೆ ಅಡಿಗಾಲದ ಗೊಡವೆ, ಅಣ್ಣನಿಗೆ ಸದ್ಗುಣದ ಸ್ತುತ್ಯದಾನ. ಮರೆಯಲಾರೆ ಮೈದುನ, ನಿನ್ನೆಂದಿಗೂ ನಮ್ಮಿಂದ ನಿಮ್ಮೆಲ್ಲರಿಗೆ ತೊಂದರೆ ಆಗುತ್ತಿದ್ದರೆ ನಾವಿನ್ನು ಈ ಮನೆಯಲ್ಲಿ ಇರಲಾರೆವು. ಆದರೆ ನನ್ನ ಪತಿ ಬರುವವರೆಗೂ ಸಹನೆ ನೀಡಿ. ಸದ್ಯ ಅವನಿಲ್ಲದರಿಂದಲೇ ಮಾತಿನಿಂದ ಹೇಳಬೇಕಾಗಿದೆ. ಒಂದು ವೇಳೆ ಇದ್ದಿದ್ದರೆ
ಏನಾಗುತ್ತಿದೆ ಎಂಬುದನ್ನು ಉರಿಯುವ ನಿನ್ನ ಸಿರಿಮನೆಗೆ ಸಂಶಯಾತಕದ ಒಡ್ಡನ್ನು ಒಡ್ಡದೆ ಉತ್ತರಿಸಿದರೆ ಅದು ಉತ್ತಮವಿತ್ತಲ್ಲ.
ಸೋದರ ಬಂದೆಯ ಬಾ, ಮತ್ತಾರ ಸತಿಸುಖವನ್ನು ಸವಿಯಲು ಸಾಗಿತು ಸಹೋದರನ ಪಯಣ.
ಪರಸತಿಯ ಸವಿಸುಗಳು ಆಶಿಸುವ ಅವಿವೇಕಿ ನಾನು. ಪರಪುರುಷರ ಅನುರಾಗವನ್ನು ಬಯಸಿದ ಇಚ್ಛೆ ಹೃದಯ ದೇವತೆಯಾದಡೆ ಈ ಗರತಿಯ ಪುಣ್ಯ ಮೌನದ ವಿರಸವನ್ನೇ ಪಸರಿಸಿ
ಏ
ಬಂಧುತ್ವದ ಪರದೆಯನ್ನೆರೆದು ಮತ್ತೆ ಪತಿವ್ರತ ನಡತೆಯನ್ನು ಸಾಧಿಸಿದ ನಾರಿಯೇ ನೀನರಿಯದಾದೆ ಸೋದರ, ನೀನರಿಯದಾದೆ. ಸೋದರನೆಂಬ ಕರುಳಿನಿಂದ ಬಿಗಿಯಲ್ಪಟ್ಟ ಮನವು ಬಾಲ್ಯದಲ್ಲಿ ಒಡನಾಡಿನ ಸವಿ ನೆನಪಿನಲ್ಲಿ ಕೀನುಡಿಯನ್ನು ಸಹಿಸಿಕೊಳ್ಳಬೇಕಾಯಿತು. ಆದರೆ ಆ ಬಾಲ್ಯದಲ್ಲಿ ನೀನೆಲ್ಲವನ್ನು ಮರೆತು ವರ್ತಿಸಿದರೆ ನೀ ಹುಚ್ಚನೆನ್ನುವುದು ಎನ್ನುವುದು.
ಎಲ್ಲ ಕತ್ತೆ ಹುಚ್ಚನೇ ನಾನು. ಸ್ವಾಮಿ,
ಹೊಡೆಯಪ್ಪ ಹೊಡೆ. ಸೋದರ, ಒಂದೇ ಕಪಲವನ್ನು ಅನುಭವಿಸುತ್ತಿದ್ದ ಬಂಧುತ್ವದ ಪ್ರೇಮವನ್ನು ಇನ್ನುಳಿದ ಇನ್ನೊಂದು ಕಮಲ ಬಯಸುತ್ತಿದೆ ಸೋದರನ ಕರಸ್ಪರ್ಶವನ್ನು. ಒಡೆಯಪ್ಪ ಒಡೆ, ನಿನಗೆ ತೃಪ್ತಿಯಾಗುವವರೆಗೆ ಒಡೆಯಪ್ಪ ಹೊಡೆ.
ಸ್ವಾಮಿ, ಇದೆಂತ ನ್ಯಾಯ ಸ್ವಾಮಿ?
ಅನ್ಯಾಯವಲ್ಲ ಲೀಲಾ, ಅನ್ಯಾಯವಲ್ಲ. ಮಲಮಗನೆಂಬ ಸೃಷ್ಟಿಯ ನಿಯಮವನ್ನೇ ಅನುಸರಿಸಿದೆ ನನ್ನ ಭಾಗ್ಯ, ನನ್ನ ಭಾಗ್ಯ. ಲೀಲಾ, ಇಂಥ ಕಟುಕರನ್ನೇ ಕನಿಕರದ ಶಲೆಯ ಒಡೆಯಬಹುದೇ ಲೀಲಾ?
ಹಾ, ನನಗೆ ಬಾಯಿಗೆ ಬಂದಂತೆ ಬೈಯುವ ಯಾ ಪಾಪಿ.
ಓ ಸಂಕಟ, ಅಯ್ಯೋ ಸಂಕಟ,
ಸ್ವಾಮಿ, ಸ್ವಾಮಿ, ಕುಡಿಯಿರಿ ಸ್ವಾಮಿ, ಸಮಾಧಾನ ಆಗುತ್ತದೆ.
ಪಾಪ ನಿಜ, ಇನ್ನೂ ಇನ್ನೂ ಗುಣವಾಗುತ್ತದೆ.
ಛೇ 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 ಛೇ, ನಮ್ಮ ಮರ್ಯಾದೆ ಎಲ್ಲವೂ ಮಾರಿ ಹೋಯಿತು. ಅವರಿಗೆ ನೀವು ಮಾಡಿದ್ರ ಕಾರ್ಯ ಸರಿಯಾಗಬಾರದು. ನಿನ್ನ ಪತಿಯನ್ನು ಒಳಗೆ ಕರೆದುಕೊಂಡು ನಡೆಯಮ್ಮ. ಮದ್ಯ ಮಾರು ಅಂಗಡಿಯಾಗಿದೆ ಈ ಮನೆ.
ಅವರಿಗಾಗಿ ಮರುಗುವವರು ಅವರ ಮನೆಯಲ್ಲಿ ಇರಬಹುದೆನ್ನು. ಅತ್ತೆ, ಒಳಗೆ ಬನ್ನಿ.
ಹಾ, ನಡಿಯಮ್ಮ,
ಅಳುತ್ತಾ ಇವೆಲ್ಲ ಇಲ್ಲೇ ಬಿದ್ದಿರಲಿ.
ನಡಿಯಮ್ಮ.
ಸಂಕಟ, ಸಂಕಟ, ಉರಿ, ಅಯ್ಯೋ ಸಂಕಟ, ಸಂಕಟ.